Hi, hello, ನಮಸ್ತೆ, welcome to Satish all in one Kannada YouTube channel. So ಮೊದಲನೇದಾಗಿ ಇವತ್ತು ಅಂದರೆ ಒಂದು ಮೂರು ಎರಡು ಸಾವಿರದ ಇಪ್ಪತ್ತ ಐದರಂದು ದ್ವಿತೀಯ ಪಿ ಯು ಸಿಗೆ ಸಂಬಂಧಿಸಿದಾಗೆ ಕನ್ನಡ ಎಕ್ಸಾಮ್ ಅನ್ನುವಂಥದ್ದು ನಡೀತು. ಸೊ ಎಲ್ಲರಿಗೂ ಕೂಡ ಆಲ್ the best ಅನ್ನುವಂಥದ್ದನ್ನ ಈಗಾಗಲೇ ನಾನು ತಿಳಿಸಿದ್ದೆ. ಸೊ ನಾನು ಮೊದಲೇ ಹೇಳಿದಾಗೆ ಇವತ್ತಿನ ಎಕ್ಸಾಮ್ ಅನ್ನುವಂಥದ್ದು ತುಂಬಾ ಸುಲಭವಾಗಿತ್ತು ಅಂತ ಹೇಳಿ ನಮ್ಮ ವಿದ್ಯಾರ್ಥಿಗಳೆಲ್ಲ ಕೂಡ ಹೇಳ್ತಾ ಇದ್ರು.
ಎಕ್ಸಾಮ್ ಹೆಂಗ್ ಮಾಡಿದಿರಪ್ಪ ಎಲ್ಲರೂ?
So one of the best ಒಂದು ಕ್ವಶನ್ ಪೇಪರ್ ಅನ್ನುವಂಥದ್ದನ್ನ ಸೊ ಈಗಾಗಲೇ ಪ್ರಶಂಸೆ ಅನ್ನುವಂಥದ್ದು ನೀಡ್ತಾ ಇದ್ರು.
ಅಂದ್ರೆ ಏಯ್ಟಿ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದಾ? ಸೊ ಅನ್ಕೊಂಡಿದ್ದ ಕ್ವಶನ್ಸ್ ಎಲ್ಲ ಬಂದಿತ್ತಾ?
ಯಾಕೆಂತಂದ್ರೆ ವಿದ್ಯಾರ್ಥಿ ಸ್ನೇಹಿ ಪ್ರಶ್ನೆ ಪತ್ರಿಕೆಯನ್ನ ತಯಾರು ಮಾಡಿದಂತಹ ಗುರುಗಳಿಗೆ ಧನ್ಯವಾದಗಳನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ತಿಳಿಸ್ತಾ, ಇವತ್ತಿನ ಒಂದು ಕ್ವಶನ್ ಪೇಪರ್ ಅಂದ್ರೆ ಇವತ್ತು ನಡೆದಂತಹ ದ್ವಿತೀಯ P U C Kannada question ಪೇಪರ್ನ ಕೀ ಆನ್ಸರ್ಸ್ ಅನ್ನುವಂಥದ್ದು ತಿಳ್ಕೊಳ್ತಾ ಹೋಗ್ತಾ ಇದ್ವಿ.
Okay, all the best for next exams. Okay okay bye bye.
ಸೊ ಹಾಗಾಗಿ ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ಈಗಲೇ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಹಾಗೂ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಇದೇ ಥರದ ಉತ್ತಮವಾದಂಥ ವಿಡಿಯೋಗಳು ನಿಮಗೆ ಪ್ರತಿನಿತ್ಯ ಬರ್ತಾ ಇರುತ್ತೆ ಅಪ್ಡೇಟ್ ಅನ್ನುವಂಥದ್ದು. ಸೊ ಹಾಗಾಗಿ ಅದು ಮಿಸ್ ಮಾಡ್ಕೊಳ್ಬಾರ್ದು ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಸೊ ಈ ವಿಡಿಯೋನ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಸೊ ನೆಕ್ಸ್ಟ್ ಮುಂಬರುವ ಎಕ್ಸಾಮ್ಸ್ದ ಕೀ ಆನ್ಸರ್ಸ್ನ ಸಹ ನಾನು ಮುಂಬರುವ ದಿನಗಳಲ್ಲಿ ಹಾಕ್ತೇನೆ. ಸೊ ಒನ್ಸ್ ಅಗೇನ್ ಎಲ್ಲರಿಗೂ ಕೂಡ ಮುಂದೆ ಬರೆಯುವಂತಹ ಎಕ್ಸಾಮ್ಸ್ಗೂ ಕೂಡ ಆಲ್ the best ಅಂತ ಹೇಳ್ತಾ ಸೊ ಈ ವಿಡಿಯೋ ಅನ್ನುವಂಥದ್ದನ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಒಂದು ಮೂರು ಎರಡು ಸಾವಿರದ ಇಪ್ಪತ್ತ ಐದರಂದು ನಡೆದಂತಹ ಒಂದು ಎಕ್ಸಾಮ್ ಅನ್ನುವಂಥದ್ದು. ಸರಿ, ಈಗ ನೋಡ್ತಾ ಹೋಗೋಣ. ಸೊ ಯಾವ ರೀತಿಯಾದಂತಹ ಪ್ರಶ್ನೆಗಳು ಅನ್ನುವಂಥದ್ದು ಇಲ್ಲಿ ಬಂದಿತ್ತು ಅಂತ. ಸೊ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಅನ್ನುವಂಥದ್ದನ್ನ ಗಮನಿಸಿದ್ರೆ ಇಲ್ಲಿ ನೀವು ನೋಡ್ಬೋದು. ಸೊ ಮಯತನೂಜೆ ಅಂತಂದ್ರೆ ಯಾರು? ಮಯತನೂಜೆ ಅಂದ್ರೆ ಮಂಡೋದರಿ ಅನ್ನುವಂಥದ್ದು ಸರಿಯಾದಂತಹ ಉತ್ತರವಾಗಿತ್ತು. ಅನ್ಯಲಿಂಗವನ್ನ ನೆನೆಯದವರು, ಅನ್ಯಲಿಂಗವನ್ನು ನೆನೆಯದವರು ಯಾರು ಅಂತ. ಸೊ ಪ್ರಶ್ನೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ತೀರ್ಥಯಾತ್ರೆಗೆ ಹೋದವರು, ದೇವಾಲಯದಲ್ಲಿದ್ದವರು, ಸಾಮಾನ್ಯ ಭಕ್ತ ಮತ್ತು ಅಂಗದ ಮೇಲೆ ಲಿಂಗ ಧರಿಸಿದವನು ಅನ್ಯಲಿಂಗವನ್ನ ನೆನೆಯೋದಿಲ್ಲ. ಸೊ ಹಾಗಾಗಿ ಎರಡನೇ ಇ ಅನ್ನುವಂಥ ಆನ್ಸರ್ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ಪ್ರಶ್ನೆ ಅನ್ನುವಂಥದ್ದು ಮೂರನೇದು ನೋಡಿದ್ರೆ, ಹೆಂಡತಿಯ ಹರಿಬದಲ್ಲಿ ಒಬ್ಬನೇ ಗಂಡುಗೂಸೆ ವೈರಿಯನ್ ಕಡಿಕಂಡವನ್ ಮಾಡುವನು ಮೇಣ್ ತನ್ನ ಒಡಲ ನಿಕ್ಕುವನು. ಈ ಪದ್ಯ ಭಾಗದಲ್ಲಿ ದ್ರೌಪದಿ ಯಾವ ವಿಚಾರ ತಿಳಿಸಿದ್ದಾಳೆ? ಸೊ ಇದು ಗಂಡನ ಕರ್ತವ್ಯದ ಬಗ್ಗೆ ತಿಳಿಸ್ತಾ ಇದ್ದಾಳೆ. ಸೊ ಹಾಗಾಗಿ ಎರಡನೇ ಆ ಅನ್ನುವಂಥದ್ದು ರೈಟ್ ಆನ್ಸರ್. ದುರ್ಗಂಧ ಬಿಡದಿರುವುದು ಯಾವುದು? ಊರ ಹಂದಿ ಅನ್ನುವಂಥದ್ದು ಮೊದಲನೇ ಆ is the right answer. Next, ವರಲೋಕವನ್ನ ಪರಿಚಯಿಸಿ ಎಚ್ಚರಿಕೆ ಕೊಟ್ಟಂಥವಳು ಯಾರು ಅಂತ, ತಾಯಿ ಅನ್ನುವಂಥದ್ದು. ಸೊ ಎರಡನೇ ಆ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ನೆಕ್ಸ್ಟ್, ಕಿಡ್ನಿ ಸ್ಟೋನ್ ಬಗ್ಗೆ ತಿಳಿಯಲು ಲೇಖಕಿ ನೇಮಿಚಂದ್ರ ಭೇಟಿ ಮಾಡಿದ್ದು ಕಮಲಾ ಮೇಡಮ್ ಮತ್ತು ಮುದ್ದೇಗೌಡ. ಅಂದರೆ ಮೊದಲನೇ ಈ ಆಪ್ಷನ್ ಅನ್ನುವಂಥದ್ದು ಸರಿಯಾದಂಥ ಉತ್ತರವಾಗಿತ್ತು. ನೆಕ್ಸ್ಟ್ ಸೆವೆಂತ್ ಕ್ವಶನ್ ಅನ್ನುವಂಥದ್ದನ್ನ ಗಮನಿಸಿದ್ರೆ, ತಾನು ಹರಿದು ಬರುವಾಗಲೆಲ್ಲ ತನ್ನ ಸೆರಗಂಚಿನಲ್ಲಿರುವಂತಹ ತೋಟಗಳಿಂದ ಆಗಾಗ್ಗೆ ಅಷ್ಟಿಷ್ಟು ಅಂಗ್ ತೆಂಗಿನಕಾಯಿಗಳನ್ನು, ಸೌದೆಗಳನ್ನು, ಕಟ್ಟಿಗೆಗಳನ್ನು ತಂದು ಕುದುಪನ ದಿಟ್ಟಿಗೆ ಅವನ್ನೆಲ್ಲ ಬೀಳಿಸ್ತಿತ್ತಲ್ಲವೇ. ದಣಿಗಳ ಬೆಳ್ಳಿಲೋಟ ಗದ್ಯದ ಈ ಸಾಲುಗಳು ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸ್ತಾ ಇದೆ? ಸೊ ಇದು ಕುದುಪನ ಕುಟುಂಬದ ಬಗ್ಗೆ ಒಳಗಿರ್ತಕ್ಕಂಥ ಕಾಳಜಿ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ಸೊ ಹಾಗಾಗಿ ಎರಡನೇ E is the right answer. Next ಎಂಟನೇ ಪ್ರಶ್ನೆ, ನಿರೂಪಕರ ಗೆಳೆಯ ಪ್ರಕಾಶ ಇಕಾಲಜಿಸ್ಟ್ ಆಗಿದ್ದ. ಸೊ ಎರಡನೇ ಆ is the right answer. Next ಒಂಬತ್ತನೇದು, ಅಲ್ರಿ ನಾಗರಾಜ್, ಇವು ಯಾವುದಾದ್ರೂ ತೀರ್ಮಾನ ಆಗೋ ಕೇಸ್ಗಳೇನ್ರಿ, ನೀವು ಬೇರೆ ಡಿಪಾರ್ಟ್ಮೆಂಟ್ಗೆ ಬುದ್ಧಿ ಕಲಿಸ್ತೀನಿ ಅಂದ್ರಲ್ಲ, ಸೊ ಹಾಗೆ ಅವರೂ ನಿಮಗೆ ಕಲಿಸ್ಬೇಕು ಅಂತಿರ್ತಾರೆ, ಕಲಿಯೋದಕ್ಕೆ ಯಾರಾದರೂ ತಯಾರಿದ್ರೆ ತಾನೇ ಕೇಸ್ ತೀರ್ಮಾನ ಆಗೋದು. ಹೀಗೆಂದು ನಿರೂಪಕರು ನಾಗರಾಜನಿಗೆ ಹೇಳಿದ ಮಾತಿನಲ್ಲಿ ವ್ಯಕ್ತವಾಗುವ ಭಾವ ಬಂದು ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ಗಳ ಮಧ್ಯೆ ಹೊಂದಾಣಿಕೆಯ ಕೊರತೆ ಅಂತಕ್ಕಂಥದ್ದು ಎದ್ದು ಕಾಣ್ತಾ ಇದೆ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಅಂದರೆ ಮೊದಲನೇ ಆ is the right answer ಅನ್ನುವಂಥದ್ದು. ನೆಕ್ಸ್ಟ್, ನಾಗರಾಜ ಕೋವಿ ಹಿಡಿದು ಕುಳಿತಿದ್ದಂತಹ ಗಂಡಿ ಅಥವಾ ಕುಳಿತಿದ್ದಂಥ ಸ್ಥಳ ಮೊದಲನೇ ಈ ಶಿಕಾರಿ ಗಂಡಿ ಅನ್ನುವಂಥದ್ದು ಸರಿಯಾದಂಥ ಉತ್ತರವಾಗಿತ್ತು. ನೆಕ್ಸ್ಟ್, ಈಗ ಹತ್ತು ಪ್ರಶ್ನೆಗಳಾಗಿದ್ದಾದ್ಮೇಲೆ ಬಿಟ್ಟ ಸ್ಥಳವನ್ನು ಗಮನಿಸಿದ್ರೆ ಇಲ್ಲಿ ಒನ್ ಟೂ ತ್ರೀನ ಹಾಕಲಾಗಿದೆ, ಒಂದ್ಸಲ ಗಮನಿಸಿ ನೀವು. ವಾಲ್ಪರೈಗೆ ದುರಂತದ ಮೂಲ ಬೀಜಗಳು ಡ್ಯಾಶ್ ರೂಪದಲ್ಲಿ ಬಂದವು, ಚಹಾದ ರೂಪದಲ್ಲಿ ಬಂದವು. ನೆಕ್ಸ್ಟ್, ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಕರು ಅಂತಂದ್ರೆ ಅವರು ದ್ವೀಪ ಜೀವಿಗಳಾಗಿ ಉಳಿಬೇಕಾಗತ್ತೆ. ನೆಕ್ಸ್ಟ್, ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ ಮಗು. ಶೇಷನು ರಾಮಾಯಣದ ಕಥೆಯನ್ನ ವಾತ್ಸಾಯನ ಅನ್ನುವಂತಹ ಮುನಿಗೆ ಹೇಳಿದ್ದ. ನೆಕ್ಸ್ಟ್, ವೀರೇಂದ್ರ ಸಿಂಪಿಯವರು ಹೇಳುವ ಹಳ್ಳಿಯ ಚಹಾ ಹೋಟೆಲ್ನ ಹೆಸರು ಬಂದು ಚಂದ್ರಭವನ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗಿತ್ತು ಅಂತ. ನೆಕ್ಸ್ಟ್, ಹೊಂದಿಸಿ ಬರೆಯಿರಿ ಅನ್ನುವಂಥದ್ದನ್ನ ಗಮನಿಸೋದಾದ್ರೆ ಪುರಂದರದಾಸರು ಕೀರ್ತನ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಇರ್ತಕ್ಕಂಥ ವಿಚಾರ ಅಂತಕ್ಕಂಥದ್ದು. ಸೊ ಪುರಂದರದಾಸರು ನಿಮಗೆ ಕೀರ್ತನ ಸಾಹಿತ್ಯ is the right answer. Next, ಬೆಳಗು ಜಾವ ಅನ್ನುವಂಥದ್ದನ್ನ ಗಮನಿಸಿದ್ರೆ ಮುಕ್ತಕಂಠ ಅನ್ನುವಂತಹ ಕೃತಿಯಿಂದ ಆಯ್ಕೆ ಮಾಡ್ಕೊಂಡಿದ್ದೀವಿ. ಶಿಲುಬೆಗೆ ಏರಿದ್ದಾನೆ ಅನ್ನುವಂಥದ್ದನ್ನ ಗಮನಿಸಿದ್ರೆ ಇಲ್ಲಿ ಕೆ ಎಸ್ ನಿಸಾರ್ ಅಹ್ಮದ್ ಅವರು ಬರೆದಿದ್ದಾರೆ, ಹಾಗಾಗಿ ಇದು ಕೆ ಎಸ್ ನಿಸಾರ್ ಅಹ್ಮದ್ ಸರಿಯಾದಂಥ ಉತ್ತರ. ಚಿಟ್ಟೆ ಮತ್ತು ಜೀವಯಾನ ಅನ್ನುವಂಥದ್ದನ್ನ ಗಮನಿಸಿದ್ರೆ ಇದು ಹತ್ತಿ ಮತ್ತು ಚಿತ್ತ ಅನ್ನುವಂತಹ ಪದ್ಯಕ್ಕೆ ಸಂಬಂಧಪಟ್ಟ ಆಕರ ಕೃತಿಯಾಗಿರುತ್ತೆ. ನೆಕ್ಸ್ಟ್, ಸುಕನ್ಯಾ ಮಾರುತಿ ಅನ್ನುವಂಥದ್ದನ್ನ ಗಮನಿಸಿದ್ರೆ ಅವರು ಒಮ್ಮೆ ನಗುತ್ತೇವೆ ಅನ್ನುವಂಥ ಪದ್ಯ ಭಾಗವನ್ನ ರಚಿಸಿದ್ದಾರೆ. ಹಾಗಾದ್ರೆ ಇಲ್ಲಿ ಜಿ ಎಸ್ ಶಿವರುದ್ರಪ್ಪ ಅನ್ನುವಂಥದ್ದನ್ನ ಬಿಟ್ಬಿಡ್ಬೇಕು. ಸೊ ಇದಿಷ್ಟು ಕೂಡ ಐದು ಪ್ರಶ್ನೆಗಳಿಗೆ ಇರುವಂತಹ ಉತ್ತರಗಳಾಗಿತ್ತು. ಸೊ ನೆಕ್ಸ್ಟ್ ಒಂದು ಪ್ರಶ್ನೆಗಳನ್ನ ಗಮನಿಸಿದ್ರೆ ವಿದ್ಯಾರ್ಥಿಗಳೇ, ಬಹಳ ಈಸಿಯಾಗಿರ್ತಕ್ಕಂಥ ಪ್ರಶ್ನೆಗಳು. ಯಾಕೆ ಅಂತಂದ್ರೆ ನಿನ್ನೆ ನೀವು ನಾನೊಂದು ಲೈವ್ ಅನ್ನುವಂಥದ್ದನ್ನ ಬಂದಿದ್ದೆ. ಸೊ ಅದರಲ್ಲಿ ಸುಮಾರು ಟೂ ಅವರ್ಸ್ ಒಂದು ಲೈವ್ ಅನ್ನುವಂಥದ್ದನ್ನ ತೆಗೆದುಕೊಂಡಿದ್ದೀನಿ. ಅದರಲ್ಲಿ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನೇ ಕೊಟ್ಟಿದ್ದಾರೆ. ಸೊ ನಿನ್ನೆ ಏನು ಎಕ್ಸ್ಪೆಕ್ಟೆಡ್ ಮಾಡಿದ್ವಿ ಅದೇ ಕ್ವಶನ್ಸ್ ಅನ್ನುವಂಥದ್ದನ್ನ ಕೊಟ್ಟಿದ್ದಾರೆ, ನೀವು ಗಮನಿಸ್ಬೋದು. ಸೊ ನಿಮಗೆ ಕ್ಲಿಯರಾಗಿ ಇದರ ಕೀ ಆನ್ಸರ್ಸ್ ಅನ್ನುವಂಥದ್ದು ಬೋರ್ಡ್ ಅನ್ನುವಂಥದ್ದು ಮತ್ತೊಂದು ಸಲ ಪ್ರಕಟಣೆ ಮಾಡುತ್ತೆ. ಆವಾಗ ನಾನು ಅದರ ಪಿ ಡಿ ಎಫ್ ಅನ್ನುವಂಥದ್ದನ್ನ ಗ್ರೂಪ್ನಲ್ಲಿ ಹಾಕ್ತೀನಿ, ನೀವು ಒಂದ್ಸಲ ಗಮನಿಸ್ಬೋದು. ಈಗ ರಾವಣನ ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರ್ತಾನೆ ಅಂತಂದ್ರೆ ಸೀತೆನ ಕೊಡಬೇಕು ಅಂತ ಅನ್ಕೋತಾನೆ. ಆದರೆ ರಾಮ ಮತ್ತು ಲಕ್ಷ್ಮಣರನ್ನ ರಥವಿಹೀರರನ್ನಾಗಿ ಮಾಡಿ ಆದ ನಂತರ ರಾವಣನಿಗೆ ಸೀತೆನ ಒಪ್ಪಿಸ್ತೀನಿ ಅಂತ ಹೇಳಿ ಕರೀತಾ ಇರ್ತಾನೆ. ನೆಕ್ಸ್ಟ್ ಗಂಡರೈವರು ಮೂರು ಲೋಕದ ಗಂಡರಾರು ಹೆಸರಿಸಿ. ಇದು ಆ ಧರ್ಮರಾಯ, ಅರ್ಜುನ, ಭೀಮ, ನಕುಲ ಮತ್ತು ಸಹದೇವ ಅವರ ಹೆಸರುಗಳನ್ನ ಬರೀಬೇಕು. ಬಾನು ಮತ್ತು ಮರದ ನಿತ್ಯ ನೂತನತೆಯ ಬಗ್ಗೆ ಕವಿ ಏನ್ ಹೇಳಿದ್ದಾರೆ? ಬಾನ್ ಹೊಗರಲುಂಟು ಮರ ಚಿಗುರಲುಂಟು ಅನ್ನುವಂಥದ್ದು. ಸೊ ಇಲ್ಲಿ ಬಾನು ಮತ್ತು ಮರದ ನಿತ್ಯ ನೂತನತೆಯ ಬಗ್ಗೆ ಈ ಪ್ರಶ್ನೆ ಅನ್ನುವಂಥದ್ದು ಈಗಾಗಲೇ ನಮಗೆ ಅವ್ರೇನು ತ್ರೀ ಕ್ವಶನ್ ಪೇಪರ್ಸ್ ಅನ್ನುವಂಥದ್ದನ್ನ ಬೋರ್ಡ್ ಅವ್ರು ಬಿಟ್ಟಿದ್ರು, ಅದರಲ್ಲಿರೋ ಕ್ವಶನ್ಸೇ ಆಲ್ಮೋಸ್ಟ್ ರಿಪೀಟೆಡ್ ಆಗಿರುತ್ತೆ. ಸೊ ಹಾಗಾಗಿನೇ ಇದು ವಿದ್ಯಾರ್ಥಿ ಸ್ನೇಹಿ ಪ್ರಶ್ನೆ ಪತ್ರಿಕೆ ಅನ್ನುವಂಥದ್ದು ಪ್ರತಿಯೊಬ್ಬರು ಪ್ರಶಂಸೆ ಅನ್ನುವಂಥದ್ದನ್ನ ಮಾಡ್ತಿದ್ದಾರೆ. ಸೊ ತಯಾರು ಮಾಡಿದಂಥವ್ರಿಗೆ ಆ ಗುರುಗಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ನಿಮ್ಮ ಪರವಾಗಿ ನಾನು ತಿಳಿಸ್ತಾ ಇದ್ದೇನೆ. ಶಿಲುಬೆಗೇರಿದವರ ಗುಣ ಇಂದು ಯಾವ ವೇಷನ ತಾಳಿದೆ? ನಾನು ಪೂರ್ತಿ ಎಕ್ಸ್ಪ್ಲೇನ್ ಮಾಡಲ್ಲ, ಜಸ್ಟ್ ನಿಮಗೆ ಕೀವರ್ಡ್ಸ್ ಮಾತ್ರ ಹೇಳ್ತಾ ಇರ್ತೀನಿ. ಸೊ ಶಿಲುಬೆಗೇರಿದವರ ಗುಣಗಳು ಇವತ್ತು ರೈಫಲ್ಲು, ಮದ್ದು, ಗುಂಡು ಅಂತ ಹೇಳಿ ಬೇರೆ ರೂಪವನ್ನು ತಾಳ್ತಾ ಇದ್ದಾವೆ ಅಂತ. ಹೆಂಡತಿ ಸಿದ್ಲಿಂಗಿ ಏನು ಹೇಳ್ತಾಳೆ ಇದ್ಲು? ಸೊ ಶಿವನೂರು ಸ್ವಾಮಿ ಸ್ವಾಮಿ ಹತ್ರ ಮಗುನ ಕರ್ಕೊಂಡು ಹೋಗ್ಬೇಕು ಆ ಥರದ್ದೆಲ್ಲ ಮತ್ತೆ ಹೇಳ್ತಾ ಇರ್ತಾಳೆ. ಸೊ ಜೊತೆಗೆ ಸಿದ್ಲಿಂಗಿ ಹೇಳ್ತಾ ಇದ್ದಿದ್ದು ಮಗುವಿಗೆ ಕೆಮ್ಮು ಬಂದಿದೆ, ಅವ್ರನ್ನ ಸ್ವಾಮಿ ಹತ್ರ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಕರೀತಾ ಇರ್ತಾಳೆ. ಸೊ ಇದ್ರ ಬಗ್ಗೆ ಬರಿಬೇಕು. ಕನ್ನಡದ ಬಗ್ಗೆ ಮಾತನಾಡಲು ನಾವು ಯೋಗ್ಯತೆ ಗಳಿಸುವುದು ಯಾವಾಗ ಅನ್ನುವಂಥ ಪ್ರಶ್ನೆನ ಗಮನಿಸಿದ್ರೆ, ನಾವು ಕನ್ನಡದ ಸಿನಿಮಾಗಳು ನೋಡ್ತಿದೀವ ಅಥವಾ ಕನ್ನಡದ ಪೇಪರ್ನ ಓದ್ತಾ ಇದೀವ, ಕನ್ನಡ ಭಾಷೆಯನ್ನು ಬಳಸ್ತಾ ಇದೀವ ಅನ್ನುವಂಥದ್ರ ಬಗ್ಗೆ ಬರಿಬೇಕು. ಕಲಾಂ ಎಷ್ಟು ಹೇಳಿದ ಯಶಸ್ಸಿನಿ ಪಂಚ ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಅಂತ ಗಮನಿಸಿದ್ರೆ ಮತ್ತು ಪಥ್ಯ ಮಾಡುವವರದು ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ಆಗು ತಾಯ್ ಸಾಯ್ತೀವಿ, ಹೀಗೂ ಸಾಯ್ತೀವಿ, ಕರೆದು ತಿಂದಿದ್ದನ್ನು ಸಾಯ್ತೇವೆ ಅನ್ನುವಂಥ ವಿಚಾರದ ಬಗ್ಗೆ ಮಾತನಾಡ್ತಾರೆ. ಅದು ಸೊರಗಿದ್ದ ಆನೆಯನ್ನು ಕೃಷ್ಣೇಗೌಡ ಹೇಗೆ ಸಾಕಿದ? ಸೊರಗಿದ್ದ ಆನೆಯನ್ನು ಕೃಷ್ಣೇಗೌಡ ಅವರು ನಿಮಗೆ ಗೊತ್ತಿರೋ ಹಾಗೆ ಸೊ ಪಗಡದಸ್ತಕ್ಕೆ ಸಾಕ್ತಾನೆ. ಏನು ಅಂತಂದರೆ ಯಾವ ಥರ ಹಾಕಿರ್ತಾನೆ ಅಂತಂದರೆ, ಸೊ ಒಳ್ಳೆ ಸೊಪ್ಪು, ಬೈನೆ ಸೊಪ್ಪು, ಹುಲ್ಲು, ಹಸಿ ಹುಲ್ಲು, ಬ ಮತ್ತು ಹಿಂಡಿ, ಬೂಸ ಇದೆಲ್ಲ ಹಾಕಿ ಬೆಳೆಸ್ತೀನಿ ಅಂತ ಬೆಳೆಸ್ತಾನೆ ಅಂತ ಇದೆ. ಸೊ ಅದ್ರ ಬಗ್ಗೆ ಬರಿಬೇಕು. ದುರ್ಗಪ್ಪ ಏಕೆ ಬಂದಿರಬಹುದು ಅಂತ ನಿರೂಪಕರು ಯೋಚಿಸ್ತಾರೆ. ಸೊ ಇನಾಮ್ ಕೇಳಲೋ ಅಥವಾ ಚಂದ ವಸೂಲಿ ಮಾಡಲೋ ಅಥವಾ ಯಾವುದಾದ್ರೂ ಚಂದ ವಸೂಲಿ ಮಾಡಲೋ ಅಥವಾ ಏಲಕ್ಕಿನ ಕೇಳಲೋ ಅಥವಾ ಏನು ಕಾಫಿ ಬೀಜವನ್ನು ಕೇಳಲು ಈ ಥರ ಬಂದಿರ್ತಾರೆ ಅಂತ ಅನ್ಕೋತಾನೆ. ನ್ಯಾಯವನ್ನು ಸಾರಿ ನಾಯಿಯನ್ನು ಕೊಲ್ಲದೆ ನೌಕರರು ಸುಳ್ಳು ಹೇಳಿರುವುದು ಹೇಳಿರುವರು ಎಂದು ನಿರೂಪಕರು ಯಾವ ಸಲಹೆಯನ್ನು ಕೊಡ್ತಾರೆ? ಬಾಲವನ್ನು ಕಟ್ ಮಾಡಿ ತಗೊಂಬಂದು ಕೊಡಕ್ಕೆ ಹೇಳಿ ಅಂತ ಹೇಳಿ ಹೇಳ್ತಾರೆ. ಅದೊಂದು ಸಲಹೆ ಕೊಡ್ತಾರೆ, ಅದ್ರ ಬಗ್ಗೆ ಬರಿಬೇಕು. ಅರಣ್ಯ ಇಲಾಖೆಯವರು ನಾಗರಾಜನನ್ನು ಕುರಿತು ಏನೆಂದು ಜಾಹೀರಾತನ್ನು ನೀಡಿದರು?
ಅವನು ಕೊನೆಯಲ್ಲಿ ಸಾವು ಅನ್ನುವಂಥದ್ದು ಆಗಿರುತ್ತೋ ಇಲ್ವೋ ಅನ್ನುವಂಥದ್ದು ಕನ್ಫ್ಯೂಷನಲ್ಲಿ ಇರಬೇಕಾದ್ರೆ, ನೀನು ಕಾಣೆಯಾಗಿದೆಯಪ್ಪ, ನೀನು ದಯವಿಟ್ಟು ವಾಪಸ್ ಬಾ, ಯಾಕೆ ಅಂತಂದ್ರೆ ನಿನ್ನ ಮೇಲೆ ಯಾವುದೇ ಶೋಕಾಸ್ ನೋಟಿಸ್ ಆಗಿರಲಿ ಅಥವಾ ಯಾವುದೇ ಕಾನೂನು ಕ್ರಮನ ಕೈಗೊಳ್ಳಲ್ಲ. ನೀನು ಈ ವಿಷಯ ನಮ್ಮ ಅಂದರೆ ಏನು ನಾವು ಪೇಪರಲ್ಲಿ ಹಾಕಿರ್ತಕ್ಕಂಥ ಜಾಹೀರಾತನ್ನು ನೋಡಿದ ತಕ್ಷಣ ನೀನು ಎಲ್ಲಿದ್ರೂ ವಾಪಸ್ ನಮ್ಮ ಮೂಡಿಗೆರೆಗೆ ಬರಬೇಕು ಅನ್ನುವಂಥದ್ದನ್ನ ಅಲ್ಲಿ ಹಾಕಿರ್ತಾರೆ, ಅದ್ರ ಬಗ್ಗೆ ಬರೀಬೇಕು. ಸೊ ಇದು ನೀ ತಂಪು ನನ್ನ ತವರಿಗೆ ಅನ್ನುವಂಥದ್ದು, ಇದು ಹಬ್ಬಲೆ ಅವರ ರಸಬಳ್ಳಿ ಅನ್ನುವಂಥ ಪದ್ಯ ಭಾಗಕ್ಕೆ ಜನಪದರು ಬರೆದಿರ್ತಕ್ಕಂಥದ್ದು, ಗರ್ತಿಯ ಹಾಡು ಅನ್ನುವಂಥ ಕೃತಿಯಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಬರೀರಿ. ಅದು ತಾಯಿ ಬಗ್ಗೆ ಹೇಳ್ತಕ್ಕಂಥದ್ದು. ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು ಅಂತ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇದು ಮುಂಬೈ ಜಾತಕ ಅನ್ನುವಂಥ ಒಂದು ಪದ್ಯ ಭಾಗಕ್ಕೆ ಸಂಬಂಧಪಟ್ಟಂಥದ್ದು. ಅಂದರೆ ಅಲ್ಲಿ ಸಿಟಿನಲ್ಲಿ ಬೆಳೀತಾ ಇರ್ತಕ್ಕಂಥ ಹುಡುಗರು ಯಾವ ರೀತಿ ಈ ಬುದ್ಧಿನ ಕಲಿತಾ ಇರ್ತಾರೆ, ಅವರು ಬೇರೆಯವ್ರು ಕಲಿಸೋದಕ್ಕಿಂತ ಅವರೇ ಕಲ್ತ್ಕೊಳ್ಳೋದು ಹೆಚ್ಚು ಅನ್ನುವಂಥ ವಿಚಾರದ ಬಗ್ಗೆ ಮಾತಾಡ್ತಾರೆ. ಮಾತೆ ಮರೆತು ಹೋಗಿದೆ ಕಣೆ ಅಂತ ಒಂದು ಕೊಟ್ಟಿದ್ದಾರೆ ಇಲ್ಲಿ. ಮಾತೆ ಮರೆತು ಹೋಗಿದೆ ಕಣೆ ಅನ್ನುವಂಥದ್ದನ್ನ ಗಮನಿಸಿದ್ರೆ ಇದು ಮುದುಕ ಮತ್ತು ಮುದುಕಿಗೆ ಸಂಬಂಧಪಟ್ಟ ಹಾಗೆ ಒಂದು ಒಂದು ಹೂ ಹೆಚ್ಚಿಗೆ ಇಡ್ತೀನಿ ಅನ್ನುವಂಥ ಪದ್ಯ ಭಾಗಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಆಗಿರುತ್ತೆ. ನೆಕ್ಸ್ಟ್ ಹಾಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ. ಇದು ಬಂದು ನಿಮಗೆ ಏನು ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಅನ್ನುವಂಥ ಪಾಠಕ್ಕೆ ಸಂಬಂಧಪಟ್ಟಿದ್ದು, ಕೃಪಾಕರ ಸೇನಾನಿ ಅವರು ಬರೆದಿರ್ತಕ್ಕಂಥದ್ದು. ಸೊ ಇದು ವಿಸ್ಲಿಂಗ್ ಥ್ರಶ್ ಅನ್ನುವಂಥ ಒಂದು ಪಕ್ಷಿಗಳಿಗೆ ಯಾವ ರೀತಿ ತೊಂದರೆ ನಾವು ಒದಗಿ ಬಂದಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಮುಂಬಯಿಯ ನ್ಯಾಯ ಪ್ರಸಿದ್ಧ ನ್ಯಾಯವಾದಿಯಾದರು ಅನ್ನುವಂಥದ್ದು ಇವರು ನಿಶಾ ಶರ್ಮಕ್ಕೆ ಸಂಬಂಧಪಟ್ಟ ಹಾಗೆ ಹೇಳುವಂಥ ಒಂದು ವಿಚಾರಗಳು, ಅಂದರೆ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಪಾಠಕ್ಕೆ ಸಂಬಂಧಪಟ್ಟಂಥ ಒಂದು ವಿಚಾರ. ನೀರಿಳಿಯದ ಗಂಟಲಲ್ಲಿ ಕಡುಬು ತುರುಕಿದಂತಾಯಿತು, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸೋದಾದರೆ ನೀರಿಳಿಯದ ಗಂಟಲಲ್ಲಿ ಕಡುಬು ತುರುಕಿದಂತಾಯಿತು ಅನ್ನುವಂಥದ್ದು. ಸೊ ಮುದ್ದಣ್ಣ ಮತ್ತು ಮನೋರಮೆಗೆ ಸಂಬಂಧಪಟ್ಟಂತಹ ಒಂದು ವಿಚಾರಗಳು, ಮನೋರಮೆ ಮುದ್ದಣ್ಣನಿಗೆ ಹೇಳುವಂತಹ ಒಂದು ವಿಚಾರ ಅನ್ನುವಂಥದ್ದು. ಅವನು ಆತ ಸಂಸ್ಕೃತಕ್ಕೆ ಸಂಬಂಧಪಟ್ಟಂಥ ಶ್ಲೋಕನ ಹೇಳ್ತಾನಲ್ಲ, ಆ ಸಂದರ್ಭದಲ್ಲಿ ಬರುವಂಥದ್ದು. ನೀವು ಡ್ರೈವರ್ ಅಣ್ಣ ಎತ್ಲಾಗೋದ ಇಲ್ಲೇ ಇದ್ನಲ್ಲ ಅನ್ನುವಂಥದ್ದು. ಅಂದರೆ ಡ್ರೈವರ್ ತಲೆ ತನ್ನ ಒಂದು ತಲೆಯ ಮೇಲೆ ಮಣಬಾರದ ಜಾಕ್ ಬಿದ್ದು ಸತ್ತೋಗಿರ್ತಾನೆ. ಸೊ ಅದ್ರ ಆ ಸಂದರ್ಭದಲ್ಲಿ ಬರುವಂಥದ್ದು ಕೃಷ್ಣೇಗೌಡರ ಆನೆ ಅನ್ನುವಂಥ ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಇರ್ತಕ್ಕಂಥ ವಿಚಾರಗಳು ಅನ್ನುವಂಥದ್ದು. ಈ ಕಂಬದೊಳಗೆ ಏನೋ ಸೇರ್ಕೊಂಡಿದೆ ಅನ್ನುವಂಥದ್ದನ್ನ ಗಮನಿಸಿದ್ರೆ ಈ ಕಂಬದೊಳಗೆ ಏನೋ ಸೇರ್ಕೊಂಡಿದೆ, ಇದು ಕೂಡ ಕೃಷ್ಣೇಗೌಡರ ಆನೆ ಹದಿನೇಳನೇ ಕಂಬದ ಬಗ್ಗೆ ಹೇಳುವಂಥ ಒಂದು ವಿಚಾರಗಳು ಅನ್ನುವಂಥದ್ದು. ನೆಕ್ಸ್ಟ್, ರಾವಣ ಮನ ಪರಿವರ್ತನೆಯ ಸಂದರ್ಭವನ್ನ ಕವಿ ಹೇಗೆ ನಿರೂಪಿಸಿದ್ದಾನೆ ವಿವರಿಸಿ. ನೋಡಿ, ಇದು ಸುಮಾರು ಸಲ ಹೇಳಿದ್ದೆ ನಾನು, ಈ ಪ್ರಶ್ನೆ ಬಂದೇ ಬರುತ್ತೆ, ದಯವಿಟ್ಟು ಓದ್ಕೊಳ್ಳಿ ಓದ್ಕೊಳ್ಳಿ ಅಂತ. ಸೊ ಹಾಗಾಗಿ ರಾವಣನ ಮನ ಪರಿವರ್ತನೆಯ ಸಂದರ್ಭವನ್ನ ಕವಿ ಯಾವ ರೀತಿ ಅಂದರೆ ಸೀತೆ ಮೂರ್ಛೆ ಹೋದ್ಮೇಲೆ ಆತ ಯಾವ ರೀತಿ ಬದಲಾವಣೆ ಆಗ್ತದೆ, ಅವನು ಕದಡಿರುವ ನೀರು ಸಡಿಲವಾದ ರೀತಿಯಲ್ಲಿ ಅವನ ಮನಸ್ಸು ಯಾವ ರೀತಿ ಒಂದು ಸಡಿಲ ಆಗತ್ತೆ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಾಗೆ ನೀವು ಬರಿಬೇಕಾಗತ್ತೆ ಅನ್ನುವಂಥದ್ದು. ಸೊ ನೆಕ್ಸ್ಟು ಇಲ್ಲಿ ಶಿವಪಥವನ್ನ ಅರಿಯದವನ ಭಕ್ತಿ ನಿರರ್ಥಕ ಎಂದು ಬಸವಣ್ಣನವರು ಯಾವ ಒಂದು ಉದಾಹರಣೆಗಳ ಮುಖಾಂತರ ಹೇಳ್ತಾರೆ ಅನ್ನುವಂಥ ಪ್ರಶ್ನೆ. ಮತ್ತೆ ದ್ರೌಪದಿ ಅವಮಾನಗಳನ್ನ ಬರೀರಿ. ಇದು ಮೂರು ಅವಮಾನಗಳು. ಅದು ತುಂಬಿದ ಸಭೆಯಲ್ಲಿ ದುಶ್ಯಾಸನ ಸೀರೆಯನ್ನು ಸೆಳೆದು ಅವಮಾನ ಮಾಡೋದು, ಆತ ಮುಂದಲೆಯನ್ನು ಹಿಡಿದು ಕೌರವ ಎಳೆದಾಡೋದು ಒಂದು. ನೆಕ್ಸ್ಟು ಎರಡನೇದು ಬಂದು ಸ ಸಾರಿ ಸೈಂಧವ ಅಲ್ಲ, ಮೊದಲು ಬಂದು ದುಶ್ಯಾಸನ ಅಂತಕ್ಕಂಥವನು ಆಕೆ ಆಕೆಯ ಸೀರೆಯನ್ನು ಸೆಳೆದು ಅವಮಾನ ಮಾಡ್ತಾನೆ, ಅದ್ರ ಬಗ್ಗೆ. ಮತ್ತು ಸೈಂಧವ ಕಾಡಿನಲ್ಲಿ ಕಾಡಿನ ಒಂದು ಸಂದರ್ಭದಲ್ಲಿ ಅವರ ಅರಣ್ಯವಾಸದಲ್ಲಿರಬೇಕಾದಂಥ ಸಂದರ್ಭದಲ್ಲಿ ಅವಮಾನ ಮಾಡ್ತಾನೆ, ಆಕೆಯನ್ನು ಇಳಿದೊ ಎಳೆದೊಯ್ಯೋ ಪ್ರಯತ್ನ ಮಾಡ್ತಾನೆ ದುಶ್ಶಲೆಯ ಗಂಡ. ಅದೊಂದು ಎರಡನೇದು. ಮೂರನೇದು ಬಂದು ಈಗ ಕೀಚಕ ಅಂತಕ್ಕಂಥವನು ತುಂಬಿದ ಸಭೆಯಲ್ಲಿ ಒದ್ದ ಅವಮಾನ ಮಾಡ್ತಾನೆ. ಸೊ ಅಜ್ಞಾತವಾಸದಲ್ಲಿರಬೇಕಾದಂಥ ಸಂದರ್ಭ, ಅದ್ರ ಬಗ್ಗೆ ಬರೀಬೇಕು. ನೋಡಿ ಈ ಪ್ರಶ್ನೆ ನೋಡಿ, ಇರಿಯಲ್ ಬಲ್ಲೊಡೆ ವೀರನಾಗು ದರೆಯೊಳ್ ನಾನಾ ಚಮತ್ಕಾರಮಂ ಅರಿಯಲ್ ಬಲ್ಲೊಡೆ ಮಂತ್ರಿಯಾಗು ವಿಭು ಆಗ ಆರೋ ಆರಾದೊ ಆರೆಂದೊಡೆ ಕೋಪಮಂ ತೊರೆಯಲ್ ಬಲ್ಲೊಡೆ ಯೋಗಿ ಎಪ್ಪುದರಿ ಶ ಅರಿಷಡ್ವರ್ಗಗಳಿಂ ಗೆಲ್ದೊಡೆ ಈ ಥರ ಬಲ್ಲರ್ಪೊಣೆ ಎಪ್ಪುದೈ ಹರಹರಾಶ್ರೀ ಚನ್ನಸೋಮೇಶ್ವರ. ಇದರಲ್ಲಿ ವೀರನಾದವನು ಏನನ್ನ ಬಲ್ಲವನಾಗಿರಬೇಕು ಅಂತ ಒಂದು ಪ್ರಶ್ನೆ ಇದೆ. ವೀರ ಅನ್ನುವಂಥವನು ಕೋಪನ ಬಿಡಬೇ ಸಾರಿ ವೀರ ಅಂತಕ್ಕಂಥವನು ಶತ್ರುವನ್ನ ಕೊಲ್ಲೋದು ಗೊತ್ತಿರಬೇಕು. ಅಂದರೆ ಇರಿಯಲ್ ಬಲ್ಲೊಡೆ ಅಂತ ಅಂದರೆ ಕೊಲ್ಲೋದು ಅಂತ. ಸೊ ತನ್ನ ಎದುರಾಳಿಗಳ ಶತ್ರುವನ್ನ ಕೊಲ್ಲೋದು ಗೊತ್ತಿರಬೇಕು ಅಂತ. ಯಾರನ್ನ ಯೋಗಿ ಅಂತ ಕರೀತಾರೆ? ಯೋಗಿ ಅಂತಂದ್ರೆ ಅರಿಷಡ್ ವರ್ಗಗಳನ್ನ ಗೆದ್ದಿರ್ತಕ್ಕಂಥವನ್ನ ಯೋಗಿ ಅಂತ ಕರೀತಾರೆ. ರಾಜ ಮತ್ತು ಮಂತ್ರಿಗಳಿಗೆ ಯಾವ ಅರ್ಹತೆಗಳಿರ್ಬೇಕು ಅಂತ ಹೇಳ್ತಾರೆ. ರಾಜ ಆದಂಥವನು ಕೋಪನ ತ್ಯಜಿಸ್ಬೇಕು, ಮಂತ್ರಿ ಆದಂಥವನು ಸೊ ಆತನಿಗೆ ಚಮತ್ಕಾರಗಳು ಗೊತ್ತಿರಬೇಕು ಅನ್ನುವಂಥದ್ದು. ಇದು ಫೋರ್ ಮಾರ್ಕ್ಸ್ ಕ್ವಶನ್ ಅಲ್ಲಿ ರಿಪೀಟ್ ಆಗುತ್ತೆ ಅಂತ ನಾನು ಹೇಳಿದ್ದೆ. ಸೊ ಹಾಗಾಗಿ ಇದು ಕೂಡ ಬಂದಿದೆ. ಸೊ ನೀವೆಲ್ಲ I hope ತುಂಬ ಚೆನ್ನಾಗಿ ಬರೆದಿರ್ತೀನಿ ಅಂತ ಅನ್ಕೋತೀನಿ ನಾನು. ಬಸಲಿಂಗ ತಿಮ್ಮಪ್ಪನವರ ಸೂಚನೆಗಳನ್ನು ಪಾಲಿಸದೇ ಇರೋದಕ್ಕೆ ಕಾರಣ ಏನು ಅನ್ನುವಂಥದ್ದನ್ನ ಗಮನಿಸೋದು. ಸೊ ಅದು ಬಸಲಿಂಗ ಅಂತಕ್ಕಂಥವನು ತಿಮ್ಮಪ್ಪನವರ ಸೂಚನೆಗಳನ್ನು ಪಾಲಿಸದೇ ಇರೋದಕ್ಕೆ ಕಾರಣ ಅವನಿಗೆ ಮುಟ್ಟಿಸ್ಕೊಳ್ಳೋದೇ ಎಲ್ಲೋ ಒಂದು ಕಡೆ ಅಂದರೆ ಜಾತಿ ಅನ್ನುವಂಥ ವಿಚಾರ ಅಡ್ಡ ಬರುತ್ತೆ, ಮತ್ತು ಎಲ್ಲರೂ ಬೇರೆ ಡಾಕ್ಟ್ರುಗಳ ತಿಮ್ಮಪ್ಪನ ಬಗ್ಗೆ ಕೆಟ್ಟದಾಗಿ ಮಾತಾಡೋಂಥದ್ದು, ಇದೆಲ್ಲ ಪರಿಣಾಮ ಬೀರುತ್ತೆ ಅದ್ರ ಬಗ್ಗೆ. ಇಲ್ಲ ಅಂದರೆ ಚಿನ್ನಮ್ಮ ಬೆಳ್ಳಿ ಲೋಟನ ಮತ್ತೆ ಹೊಳೆಗೆ ಎಸೆಯೋದಕ್ಕೆ ರೀಸನ್ ಕಾರಣ ಏನು ಅಂತ ಗಮನಿಸೋದಾದರೆ ಚಿನ್ನಮ್ಮ ಬೆಳ್ಳಿ ಲೋಟನ ಮತ್ತೆ ಹೊಳೆಗೆ ಎಸೆಯುವಂಥದ್ದು ಅಂದರೆ ಅದೇ ಆ ಕುದುಪ ಮತ್ತು ಕುಟುಂಬದವರಿಗೆ ಪಡಿ ಇಲ್ದಿರೋ ದುಡಿಯುವಂಥ ಒಂದು ಸಂದರ್ಭ ಬರುತ್ತೆ. ಮಗ ಗುಡ್ಡ ಅಂತಕ್ಕಂಥವನು ಆ ಬೆಳ್ಳಿ ಲೋಟ ಅನ್ನುವಂಥದ್ದನ್ನ ನೀರಲ್ಲಿ ದಬ್ಬಿಟ್ಟಿದ್ರಂದ್ರೆ, ಆ ಹೊಳೆಯಲ್ಲಿ ದಬ್ಬಿಟ್ಟಿದ್ರಿಂದ ಇವರೇ ಕಳ್ತನ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ವೆಂಕಪ್ಪಯ್ಯ ಮತ್ತು ಅವನ ಹೆಂಡತಿ ಇಬ್ಬರು ಕೂಡ ಚಿನ್ನಮ್ಮನ ಕುಟುಂಬದ ಮೇಲೆ ಆಪಾದನೆಯನ್ನು ಹೊರಿಸಿ ಅವರಿಗೆ ಯಾವುದೇ ರೀತಿಯಾದಂಥ ಪಡಿ ಇಲ್ಲದೆ ಮೂರು ಬೇಸಿಗೆಗಳ ಕಾಲ ದುಡಿಬೇಕು ಅಂತೆಲ್ಲ ಆ ಒಂದು ಕಾನೂನು ಅನ್ನುವಂಥದ್ದನ್ನ ವಿಧಿಸಿರ್ತಾರೆ. ಜೊತೆಗೆ ಆ ಮಗನಿಗೂ ಹೊಡೆದಿರ್ತಾರೆ. ಇದೆಲ್ಲ ಒಂದು ಮನಸ್ಸಿನಲ್ಲಿ ಇರ್ತದೆ ಚಿನ್ನಮ್ಮನಿಗೆ. ಆದ್ದರಿಂದ ಲಾಸ್ಟಲ್ಲಿ ಹೊಳೆಯಲ್ಲಿ ಆ ಒಂದು ಬೆಳ್ಳಿ ಲೋಟ ಸಿಕ್ಕಿದ್ರು ಅದನ್ನು ಹೊಳೆಗೆ ಎಸಿತಾಳೆ. ಸೊ ಅದ್ರ ಬಗ್ಗೆ ಬರಿಬೇಕು ಅನ್ನುವಂಥದ್ದು. ಇದು ಸುಲಭವಾದಂಥ ಪ್ರಶ್ನೆನೇ. ಕಾಡಾನೆಗಳ ಹಾವಳಿ ನಿರೂಪಕರ ಅನುಭವಕ್ಕೆ ಬಂದದ್ದು ಹೇಗೆ ಅನ್ನುವಂಥದ್ದು. ಅಂದರೆ ಅವರ ಮನೆ ವಿಚಾರನ ಬರೀತಾರಲ್ಲಿ. ಸೊ ಅಂದರೆ ಏನೋ ಮನೆ ಅಂತಕ್ಕಂಥದ್ದು ಅಂದರೆ ಗುಡ್ಡದ ಮೇಲೆ ಇರ್ತಕ್ಕಂತಹ ಒಂದು ಮನೆಗಳಾಗಿರೋದ್ರಿಂದ ಅವರು ತೋಟಕ್ಕೆ ಹಾಕಿರ್ತಕ್ಕಂಥ ಪೈಪುಗಳು ಒಂದ್ಸಲ ನೀರು ಬರೋದು ನಿಂತೋಗುತ್ತೆ ಮನೆಯಲ್ಲಿ, ನಲ್ಲಿಯಲ್ಲಿ. ಸೊ ಅದನ್ನು ಹುಡ್ಕೊಂಡು ಹೋದಾಗ ಅಲ್ಲಿ ಪೈಪುಗಳೆಲ್ಲ ಜಜ್ಜಿಯಾಗಿರ್ತಕ್ಕಂಥದ್ದು, ಒಂದು ಸಣ್ಣ ಪುಟ್ಟ ಬಾವಿಗಳ ಥರ ಆಗ್ಬಿಟ್ಟಿತ್ತು ಅವು ಹೆಜ್ಜೆ ಇಟ್ಟಿರೋದು. ಆ ಅದು ಅನುಭವದ ಬಗ್ಗೆ ಬರೀಬೇಕು ನೀವು ವಿವರಿಸಿ. ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣ ಸಾವಿಗೆ ಕಾರಣ ಏನು ಅನ್ನುವಂಥದ್ದನ್ನ ಗಮನಿಸಿದ್ರೆ, ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣ ಅದು ಎರಡು ದಮ್ ಬೀಡಿ ಎಳಿಬೇಕು ಅಂತೇಳಿ ಡ್ರೈವರ್ ಅಬ್ಬಾಸ್ ಅನ್ಕೋತಾನೆ. ಕ್ಲೀನರ್ ಕೃಷ್ಣಗೆ ಸ್ಟೇರಿಂಗ್ ಅನ್ನುವಂಥದ್ದನ್ನ ಕೊಟ್ಬಿಟ್ಟು ಇಟ್ಕೋ ಅಂತ ಹೇಳ್ತಾನೆ. ಬಟ್ ಇವನ ಒಂದು ಹೊಗೆಯನ್ನ ಬಿಡೋ ಅಂದರೆ ಡ್ರೈವರ್ ಅಬ್ಬಾಸ್ ಒಂದು ದಮ್ ಬೀಡಿ ಎಳೆಯೋಷ್ಟ್ರೊಳಗಡೆ ಆ ಹೊಗೆ ಅನ್ನುವಂಥದ್ದು ಅಡ್ಡ ಬರುತ್ತೆ. ಸೊ ಆ ಹೊಗೆಯನ್ನು ಸರ್ಸೋಷ್ಟ್ರೊಳಗಡೆ ಮರಕ್ಕೆ ಡಿಕ್ಕಿ ಒಡೆದು ಬಿಟ್ಟಿರ್ತಾರೆ. ಸೊ ಅದು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಅಂತಕ್ಕಂಥದ್ದನ್ನ ಮಾಡಬೇಕಾಗತ್ತೆ. ಈಗಿನ್ನ ನೀವಿಲ್ಲಿ ಅಬ್ಸರ್ವ್ ಮಾಡೋದಾದರೆ ಇಲ್ಲಿ ಸ ಇದು ಏನು ಗ್ರಾಮರ್ ಅನ್ನುವಂಥದ್ದನ್ನ ಗಮನಿಸಿದ್ರೆ ಭಾಳ ಈಸಿಯಾಗಿದೆ. ನಾನು ಆಲ್ರೆಡಿ ಕೂಡ ನಿಮಗೆ ನೆನ್ನೆ ಕ್ಲಾಸಲ್ಲೂ ಕೂಡ ತಿಳಿಸಿದೆ, ಅದೇ ಥರದ ಪ್ರಶ್ನೆಗಳು ಅನ್ನುವಂಥದ್ದು ರಿಪೀಟ್ ಆಗಿದ್ದಾವೆ. ಸೊ ಅದಕ್ಕೆ ಉತ್ತರ ಅನ್ನುವಂಥದ್ದನ್ನ ಗಮನಿಸಿದ್ರೆ ನಾನಾ ಅರ್ಥಗಳನ್ನು ಗಮನಿಸೋದಾದರೆ ಬಟ್ಟೆ ಅಂತಂದರೆ ದಾರಿ, ವಸ್ತ್ರ ಅಂತಕ್ಕಂಥದ್ದು. ನೆಕ್ಸ್ಟು ಕವಿ ಅಂತಂದರೆ ಆವರಿಸು, ಕಾವ್ಯ ರಚನೆ ಮಾಡು ಅಥವಾ ಕಾವ್ಯ ರಚನೆಕಾರ ಅಂತ. ಅರಿ ಅಂತಂದರೆ ತಿಳಿ ಅಥವಾ ಶತ್ರು ಅಂತ. ಎರಡು ಪದಗಳನ್ನು ಗುಣವಾಚಕ ಬರೀರಿ ನೋಡಿ. ಕಲಿ ಭೀಮ ಕಲಿ, ಗಟ್ಟಿಪಾದ ಗಟ್ಟಿ, ಶ್ರೇಷ್ಠ ವಿಜ್ಞಾನಿ ಶ್ರೇಷ್ಠ. ಎರಡು ಪದಗಳ ತದ್ಭವ ರೂಪನ ಬರೀರಿ ಅಂತ ಇದೆ. ಯೋಗಿ ಜೋಗಿ, ಪರೀಕ್ಷಿಸು ಪರೀಕ್ಷಿಸು, ಜಸ ಯಶ ಅಂತಕ್ಕಂಥದ್ದು. ಸೊ ಹಾಗೆ ಎರಡು ಕ್ರಿಯಾಪದಗಳ ಧಾತುನ ಬರೀರಿ ಅಂತ ಇದೆ. ಓದಿದನು ಓದು ಅಂತಕ್ಕಂಥದ್ದು, ಬೀಸುತ್ತಿತ್ತು ಬೀಸು, ಹಾಡುವಳು ಹಾಡು ಅಂತ. ಸೊ ನುಡಿಗಟ್ಟುಗಳನ್ನ ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಮೂರು ಕೊಟ್ಟಿದ್ದಾರೆ. ಸೊ ಇವುಗಳನ್ನ ನೀವು ಸ್ವಂತ ವಾಕ್ಯದಲ್ಲಿ ಬಳೆ ಬರಿಬೇಕಾಗತ್ತೆ. ಈಗ ಯಾವುದಾದ್ರೂ ಎರಡು ಅನ್ಯದೇಶೀಯ ಶಬ್ದಗಳನ್ನ ಬರೀರಿ ಅಂತ ಕೇಳಿರ್ತಾರೆ. ಅನ್ಯದೇಶೀಯ ಶಬ್ದಗಳು car, bus, fan, phone, so ದವಾಖಾನಿ, ಆಸ್ಪತ್ರೆ, ಈ ಥರ ಎಷ್ಟೊಂದಿದ್ದಾವೆ. ಯಾವುದಾದ್ರೂ ಎರಡನ್ನ ಬರೆದಿದ್ರು ಕೂಡ ನೀವು ಸೊ ನಿಮಗೆ ಎರಡು ಅಂಕಗಳು ಅನ್ನುವಂಥದ್ದು ಬಂದೇ ಬರುತ್ತೆ ಅಂತ. ಇನ್ನು ಪ್ರಬಂಧ ಅನ್ನುವಂಥದ್ದನ್ನ ಗಮನಿಸಿದ್ರೆ ಇದು ಸಹ ಭಾಳ ಈಸಿಯಾಗೇ ಇತ್ತು, ಆಲ್ರೆಡಿ ರಿಪೀಟೆಡ್. ಸೊ ವಿದ್ಯಾರ್ಥಿಗಳ ಜೀವನದಲ್ಲಿ ಗ್ರಂಥಾಲಯದ ಮಹತ್ವ ಅಂದರೆ ಲೈಬ್ರರಿಯ ಇಂಪಾರ್ಟೆನ್ಸ್ ಅನ್ನುವಂಥದ್ದು. ವಿಶ್ವ ಚದುರಂಗದ ಚೆಸ್ನಲ್ಲಿ ಅಥವಾ ಚದುರಂಗ ಅಂದರೆ ಚೆಸ್, ಚೆಸ್ನಲ್ಲಿ ಭಾರತೀಯರ ಸಾಧನೆ, ಮೊನ್ನೆ ಮೊನ್ನೆ ಗುಕೇಶ್ ಅಂತಕ್ಕಂಥವ್ರು ಯಾವ ರೀತಿ ಸಾಧನೆಗಳನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನೆಲ್ಲ ನೀವು ಒಂದಷ್ಟು ಬರೀಬೇಕು. I think ನೀವು ಈ ಗ್ರಂಥಾಲಯದ ಮಹತ್ವ ಅನ್ನುವಂಥದ್ದನ್ನ ತಗೊಂಡಿರ್ತೀರಿ. ಸೊ ಹಾಗಾಗಿ ಇದನ್ನು I hope ಬರ್ದಿರ್ತೀರಿ ಅಂತ ನಾನು ಅನ್ಕೋತೀನಿ. ಸೊ ನೆಕ್ಸ್ಟು ಇಲ್ಲಿ ಪ್ರ ಇದು ಲೆಟರ್ ರೈಟಿಂಗು ಭಾಳ ಈಸಿನೇ ಇತ್ತು ನಿಮಗೆ. ಒಂದು ತಂದೆಗೆ ಪ್ರವಾಸಕ್ಕೆ ಅನುಮತಿಯನ್ನು ಕೋರಿ ಪತ್ರನ ಕೊಡಿ ಬರೀರಿ ಅಂತ ಹೇಳಿದ್ದಾರೆ. ಇದು ಪರ್ಸ್ನಲ್ ಲೆಟರ್ ಆದರೆ ಅಫಿಷಿಯಲ್ ಲೆಟ್ರು ನಾಲ್ಕು ದಿನದ ರಜೆ ಕೊಟ್ಟಿದ್ದಾರೆ. ಸೊ ಅನುಮತಿಯನ್ನು ಕೋರಿ ಪ್ರಾಂಶುಪಾಲರಿಗೆ ಪತ್ರ ಬರೆಯಿರಿ. ಸೊ I hope ಈ ಪ್ರಶ್ನೆ ಅನ್ನುವಂಥದ್ದನ್ನ ನೀವು ತಗೊಂಡಿರ್ತೀರಿ ಅಂತ. ಸೊ ಇವತ್ತಿನ ಪ್ರಶ್ನೆ ಪತ್ರಿಕೆ ನನಗೆ ಭಾಳನೇ ಖುಷಿ ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿ ಪ್ರಿಪೇರ್ ಅಂತಕ್ಕಂಥದ್ದು, ಅಂದರೆ ವಿದ್ಯಾರ್ಥಿ ಸ್ನೇಹಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಪತ್ರಿಕೆ ಅನ್ನುವಂಥದ್ದನ್ನ ತಯಾರು ಮಾಡಿದಂತಹ ಬಳಗಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳ ಪರವಾಗಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಈ ಈ ಒಂದು ವಿಡಿಯೋನ ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ನಾಳೆ ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅದಕ್ಕೂ ಕೀ ಆನ್ಸರ್ಸ್ ಅನ್ನುವಂಥದ್ದನ್ನ ಚಾನಲಲ್ಲಿ ಹಾಕುವಂಥ ಪ್ರಯತ್ನ ಮಾಡ್ತೀನಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಹಾಗಾಗಿ ನೀವು ಮೊದಲನೇ ಬಾರಿಗೆ ಪ್ರ ನಮ್ಮ ಚಾನಲ್ ವಿಸಿಟ್ ಮಾಡಿದ್ರೆ ಈಗಲೇ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, so all the best for all the students.